ಕನ್ನಡದಲ್ಲಿ ಅವರೇ ಬರೆದಿರ್ತಕ್ಕಂಥ ಕವನದ ಹೆಸರೇನು? ಅದೇ ಕವನವನ್ನ ನಿಮ್ ಇಂಗ್ಲಿಷ್ ಅಲ್ಲಿ 6ನೇ ತರಗತಿಗೆ My People ಏನಂತ ಇಟ್ಟಿದ್ದಾರೆ? ಆ My People English ಅಲ್ಲಿ ಓದೋಕ್ ಮುಂಚೆ ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಒಂದ್ಸಾರಿ ಅವ್ರು ಬರ್ದಿರೋ ನನ್ನ ಜನಗಳು ಪದ್ಯವನ್ನು ನಿಮಗೆ ಕೊಟ್ಟಿದ್ದಾರೆ. ಅದನ್ನ ಓದ್ಕೊಡ್ಲಾ? ನಾನು ಹೇಳಿದ ಎಲ್ರು ಹೇಳ್ತೀರಾ? ಎಸ್. ಈಗ ಎಲ್ರು ಪುಸ್ತಕ ನೋಡ್ಕೊಳ್ತಾ ನಾನು ಹೇಳೋ ತರ ಹೇಳಿ. ನನ್ನ ಜನಗಳು ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು. ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು. ಒದಸಿಕೊಂಡು ಹೊರಗಿದೋರು ನನ್ನ ಜನಗಳು. ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು. ಒದಸಿಕೊಂಡು ಹೊರಗಿದೋರು ನನ್ನ ಜನಗಳು. ಕಾಲು ಕೈ ಹಿಡಿಯೋರು, ಕೈ ಮಡಗಿಸಿಕೊಳ್ಳೋರು. ಭಕ್ತರಪ್ಪ ಭಕ್ತರೋ ನನ್ನ ಜನಗಳು. ಕಾಲು ಕೈ ಹಿಡಿಯೋರು, ಕೈ ಮಡಗಿಸಿಕೊಳ್ಳೋರು. ಭಕ್ತರಪ್ಪ ಭಕ್ತರೋ ನನ್ನ ಜನಗಳು. ಹೊಲವನೊತ್ತು ಬಿತ್ತೋರು, ಬೆಳೆಯ ಕೊಯ್ದು ಬೆವರೋರು. ಬಿಸಿಲಿನಲ್ಲಿ ಬೇಯೋರು ನನ್ನ ಜನಗಳು. ಬಿಸಿಲಿನಲ್ಲಿ ಬೇಯೋರು ನನ್ನ ಜನಗಳು. ಬರಿಗೈಲೆ ಬಂದೋರು, ಉಸ್ಸೆಂದು ಕೂತೋರು. ಹೊಟ್ಟೆ ಬಟ್ಟೆ ಕಟ್ಟಿದೋರು ನನ್ನ ಜನಗಳು. ಹೊಟ್ಟೆ ಬಟ್ಟೆ ಕಟ್ಟಿದೋರು ನನ್ನ ಜನಗಳು. ಮಾಳಿಗೆಗಳ ಎತ್ತಿದೋರು, ಬಂಗಲೆಗಳ ಕಟ್ಟಿದೋರು, ತಳದಿಗೆ ಸಿಕ್ಕಿದೋರು ನನ್ನ ಜನಗಳು. ತಳದಿಗೆ ಸಿಕ್ಕಿದೋರು ನನ್ನ ಜನಗಳು. ಬೀದಿಯಲ್ಲಿ ಬಿದ್ದೋರು, ಬೀದಿಯಲ್ಲಿ ಬಿದ್ದೋರು, ಸದ್ದಿಲ್ಲದೆ ಇದ್ದೋರು, ಒಳಗೊಳಗೆ ಹತ್ತೋರು ನನ್ನ ಜನಗಳು. ಒಳಗೊಳಗೆ ಹತ್ತೋರು ನನ್ನ ಜನಗಳು. ಬಡ್ಡಿಯನ್ನು ತೆತ್ತೋರು, ಭಾಷಣಗಳ ಬೆಂಕಿಯಲ್ಲಿ ಬೆಂದು ಬೂದಿಯಾದೋರು ನನ್ನ ಜನಗಳು. ಪರಮಾತ್ಮನ ಹೆಸರು ಹೇಳಿ.